ಜೆಡಿಎಸ್ ಬೆಂಗಳೂರು ನಗರ ಅಧ್ಯಕ್ಷರಾದ ರಮೇಶ್ ಗೌಡರವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ರಾಜೀನಾಮೆ ಆಗ್ರಹಿಸಿ ವಿಧಾನಸೌಧ ಚಲೋ ಮತ್ತು ಪ್ರತಿಭಟನಾ ಕಾರ್ಯಕ್ರಮ. ಮೋಡ ಹಗರಣ ಸೇರಿದಂತೆ ಇನ್ನೂ ಹಲವಾರು ಹಗರಣಗಳಲ್ಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಭಾಗವಹಿಸಿದ್ದಾರೆ ಎಂದು ಆರೋಪಿಸಿ ಇಂದು ಜೆಡಿಎಸ್ ಬೆಂಗಳೂರು ನಗರ ಘಟಕದ ಅಧ್ಯಕ್ಷರಾದ ರಮೇಶ್ ಗೌಡರವರು ಮತ್ತು ಶಾಸಕರು, ಇತರೆ ಮುಖಂಡರು, ಕಾರ್ಯಕರ್ತರು ನಗರದ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ ನಡೆಸಿ ವಿಧಾನಸೌಧ ಚಲೋ ಮುತ್ತಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು.
ನನ್ನ ಹೆಸರು ಗೋವಿಂದೇಗೌಡ ಅಂತ, ಬೆಂಗಳೂರು ನಗರದ ಹಿರಿಯ ಉಪಾಧ್ಯಕ್ಷ. ಇವತ್ತು ಏನು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವೋ, ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯಪಾಲರು ವಿಚಾರಣೆಗೆ ಅಂತ ಹೇಳಿ ಒಂದು ಆದೇಶ ಕೊಟ್ಟಾಗ ಏ ಅವ್ರಿಗೆ ಹಕ್ಕೇ ಇಲ್ಲ ಅಂತ ಹೇಳಿದ್ರು. ರಾಜ್ಯ ನಿನ್ನೆ ಹೈಕೋರ್ಟಲ್ಲಿ ಅವರ ವಿರುದ್ಧವಾಗಿ ರಾಜ್ಯಪಾಲರಿಗೆ ಹಕ್ಕಿದೆ, ಅವರು ವಿಚಾರಣೆಗೆ ಕೊಡ್ಬೋದು ಅನ್ನೋ ಒಂದು ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ, ಆದೇಶವನ್ನು ನೀಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ ನಾವು ಈ ಕೂಡಲೇ ಮಾನ್ಯ ಮೂಡ ಹಗರಣದಲ್ಲಿ ಭಾಗಿಯಾಗಿರುವಂತಹ ಮಾನ್ಯ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ಅವ್ರಿಗೆ ಯಾವುದೇ ವಿಧವಾದ ನೈತಿಕ ಹಕ್ಕಿಲ್ಲ. ಈ ನೈತಿಕ ಹಕ್ಕಿದ್ರೆ ಅವ್ರಿಗೆ ಈಗ ಹಿಂದೆ ರಾ ಹಿಂದೆ ಮುಖ್ಯಮಂತ್ರಿಯಾಗಿದ್ದಂಥ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವ್ರನ್ನೂ ಕೂಡ ಕೇಳಿದರು ರಾಜೀನಾಮೆ ಕೊಡಬೇಕು ಅಂತ. ಈಶ್ವರಪ್ಪನ ಕೈಲೂ ರಾಜೀನಾಮೆ ಕೊಡಿಸಿದ್ರು, ಜನಾರ್ದನ್ ರೆಡ್ಡಿ ಅವ್ರ ಕಡೆಯಿಂದಲೂ ಕೂಡ ಅವ್ರ ಮೇಲೆ ಬಂದಂಥ ಆಪಾದನೆಗೆ ರಾಜೀನಾಮೆ ಕೊಡಿಸಿದ್ರು. ಇವತ್ತು ಅವರು ನ ರಾಜ್ ನಲವತ್ತು ವರ್ಷ ರಾಜಕೀಯದಲ್ಲಿ ನನ್ನಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಾರೆ. ಅವ್ರ ಮೈ ತುಂಬ ಬರೀ ಕಪ್ಪೇ ಹೊರತು ಯಾವ ಚುಕ್ಕೆ ಅಂತ ನಾವು ಹುಡುಕ್ಬೇಕಾಗಿಲ್ಲ. ಅವರು ನೈತಿಕ ಹೊಣೆ ಇದ್ದರೆ ಅವ್ರಿಗೆ ರಾಜೀನಾಮೆ ಕೊಡಬೇಕು. ನಮ್ಮ ಪಕ್ಷದ ವತಿಯಿಂದ ಮುಂದೆ ಅವರು ರಾಜೀನಾಮೆ ಕೊಡೋವರೆಗೂ ಹೋರಾಟ ಮಾಡೇ ಮಾಡ್ತೀವಿ. ಅವ್ರಿಗೆ ನೈತಿಕತೆ ಬೇಕು. ಅವರು ಕೇವಲ ಯಾರ್ದು ಇವತ್ತು ನನಗೆ ನೋವಾಗ್ತಾ ಇರೋದೇನು ಅಂದರೆ, ದಲಿತರ ಜಮೀನನ್ನು ಅವರು ಬರೆಸ್ಕೊಂಡು ತಮ್ಮ ಪತ್ನಿಗೆ ಒಂದು ದಾನವಾಗಿ ತ ಬಾಮೈದ್ನಿಂದ ಬಂದಂಥ ಜಮೀನಿಗೆ ಇವತ್ತು ಅರವತ್ತ್ಮೂರು ಕೋಟಿ ಬಾಳ್ತದೆ ಅಂತ ಹೇಳ್ತಾರೆ. ಬೇರೆಯವ್ರಿಗೊಂದು ನ್ಯಾಯ, ಅವ್ರಿಗೊಂದು ನ್ಯಾಯ ಇರೋದ್ರಿಂದ ಅವ್ರಿಗೆ ಯಾವುದೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲು ಯಾವುದೇ ನೈತಿಕತೆ ಇಲ್ಲ. ಆದ್ದರಿಂದ ಅವರು ರಾಜೀನಾಮೆ ಕೊಡಬೇಕು ಅನ್ನೋದು ನಮ್ಮ ಪಕ್ಷದ ವತಿಯಿಂದ ನಮ್ಮ ಒಂದು ಪ್ರತಿಭಟನೆ.